ನಮಸ್ಕಾರ ನಿಮ್ಗೆಲ್ರಿಗೂ. ನವರಾತ್ರಿಯ ಆರನೇ ದಿನದ ಕಾತ್ಯಾಯಿನಿ ದೇವಿಯ ಅರ್ಚನೆಯ ಈ ದಿವಸದ ಶುಭ ಕಾಮನೆಗಳು. ಎಷ್ಟು ಬೇಗನೆ ಆರನೇ ದಿನ ಆಗ್ಬಿಡ್ತಲ್ಲ. ಮೊದಲನೇ ದಿನ ಯಾರ್ಯಾರು ಉಪವಾಸದಲ್ಲಿ ಇರ್ತೀವೋ ಅವ್ರಿಗಿನ್ನೂ 9 ದಿನ ಇದೆ ಅಂತ ಅನ್ನಿಸ್ತಿರತ್ತೆ ಅಷ್ಟೇ. ಆದ್ರೆ ಉಪವಾಸದಲ್ಲಿರೋದ್ರ ಲಾಭ ಏನು ಅಂತಂದ್ರೆ, ಮನಸ್ಸು ತುಂಬಾ ಪ್ರಶಾಂತವಾಗಿರುತ್ತೆ. ಮನಸ್ಸಿನಲ್ಲಿ ಗೊಂದಲಗಳು ಹೇಳೋದು ಕಡಿಮೆ. ಯಾವಾಗ ಹೊಟ್ಟೆಯಲ್ಲಿ ತುಂಬಿಕೊಂಡಿರತ್ತೋ ಅದರ ಭಿನ್ನ ಭಿನ್ನ ಏನು ಗುಣಗಳ ಕಾರಣದಿಂದಾಗಿ, ಅನ್ನಕ್ಕೂ ಗುಣ ಇದೆಯಲ್ಲ, ನಾವು ತಿನ್ನುವಂತ ಆಹಾರಕ್ಕೂ ಕೂಡ ಗುಣ ಇದೆ. ಕೃಷ್ಣ ಅದನ್ನು ತುಂಬಾ ನೀಟಾಗಿ ಡಿವೈಡ್ ಮಾಡ್ತಾನಲ್ಲ, ಹಾಗೆ ಭಿನ್ನ ಭಿನ್ನ ಗುಣಗಳ ಕಾರಣದಿಂದಾಗಿ ಮನಸ್ಸಿನಲ್ಲಿ ಭಿನ್ನ ಭಿನ್ನ ವೃತ್ತಿಗಳು ಹೇಳ್ತಿರ್ತವೆ, ಆಲೋಚನೆಗಳು ಹೇಳ್ತಿರ್ತವೆ. ಹೀಗಾಗಿ ಶಾಂತವಾಗಿಡೋದು ಬಹಳ ಕಷ್ಟ. ಆದ್ರೆ ಈ 9 ದಿನಗಳ ಕಾಲ ಉಪವಾಸ ಇದ್ದವರಿಗೆ ಒಂದು ಲಾಭ ಏನು ಅಂತಂದ್ರೆ, ದೇವಿಯ ಆರಾಧನೆಯಲ್ಲಿ ಮೈಮರಿತಾ ಮನಸ್ಸನ್ನು ಶಾಂತವಾಗಿ ಇರಿಸಿಕೊಂಡು ಧ್ಯಾನಕ್ಕೆ ಕೂತ್ರೆ ಎತ್ತರದಲ್ಲಿ ನಿಲ್ಲಿಸ್ಲಿಕ್ಕೆ ಸಾಧ್ಯವಾಗತ್ತಲ್ಲ, ಅದು ಈ 9 ದಿನಗಳ ವಿಶೇಷ ಅಂತ ನಾನಂತೂ ಭಾವಿಸ್ತೀನಿ. ಹೀಗಾಗಿ ಆ ಕಾತ್ಯಾಯಿನಿನ ನಾವೆಲ್ಲರೂ ಇವತ್ತು ಶ್ರದ್ಧೆಯಿಂದ ಅರ್ಚಿಸ್ಬೋದು. ಇನ್ಫ್ಯಾಕ್ಟ್ ಕಾತ್ಯಾಯಿನಿ ಅಂತಂದ್ರೆ ವಾರಿಯರ್ ಗಾಡೆಸ್ ಅಂತ. ಹೋರಾಟದ ಯಾರು ಹೋರಾಟಗಾರರಿದ್ದಾರೋ, ಯಾರು ಮುನ್ನುಗ್ಗಿ ಹೋರಾಟ ಮಾಡಬೇಕು ಅಂತ, ಯುದ್ಧ ಮಾಡಬೇಕು ಅಂತ ಬಯಸ್ತಾರೋ ಅಂಥವರಿಗೆ ದೇವಿಯಾಗಿ ನಿಲ್ಲುವಂತವಳು ಆಕೆ. ಅವಳು ಹೇಗೆ ಅವತರಿತಲಾದ್ಲು ಅನ್ನೋದನ್ನ ದುರ್ಗಾ ಸಪ್ತಶತಿಯ ಆರಂಭದಲ್ಲೇ ನಾವು ನೋಡ್ತೀವಿ. ಮಹಿಷ ಅನ್ನುವಂತ ಅಸುರ, ಅವನಿಗೊಂದು ವರ ಇತ್ತು, ತನ್ನ ರೂಪವನ್ನ ಬೇಕಾದ ಹಾಗೆ ಬದಲಿಸಬಲ್ಲಂತ ವರ ಇತ್ತು ಅವನಿಗೆ. ಈ ರೂಪದಲ್ಲಿ ಕೊಲ್ತಾ ಇದ್ದಂತೆ ಮತ್ತೊಂದು ರೂಪಕ್ಕೆ ಬರ್ತಿದ್ದ. ಪ್ರಾಬಬ್ಲಿ ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಟ್ರಾನ್ಸಿಷನ್ ಆಗುವಾಗ ಕೊಲ್ಬೇಕಾಗಿತ್ತು ಅವನನ್ನ. ಆ ತರದ ಸಾಮರ್ಥ್ಯ ಬೇಕಾಗಿತ್ತು. ಅವನು ಅಷ್ಟು ಬೇಗ ತನ್ನ ರೂಪವನ್ನು ಬದಲಿಸಬಲ್ಲಂತ ಶಕ್ತಿಯನ್ನ ಹೊಂದಿದ್ದಂಥವನು. ಅಂತ ಸಂದರ್ಭದಲ್ಲಿ ದೇವತೆಗಳ ಮೇಲೆ ಅವನ ಆಕ್ರಮಣ ಮಾಡಿ ಎಲ್ಲ ದೇವರುಗಳನ್ನ ರಾಜ್ಯಭ್ರಷ್ಟರನ್ನಾಗಿ ಮಾಡಿ ಅವರನ್ನ ಓಡಿಸಿದ್ದಾಗ ಎಲ್ಲ ದೇವರುಗಳು ಹೋಗಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಕೇಳ್ಕೊಳ್ತಾರೆ, ಏನ್ ಮಾಡ್ಬೇಕೀಗ ನಾವು ಅಂತ. ಆಗ ಇವರೆಲ್ಲರೂ ಸೇರ್ಕೊಂಡು, ನಾವು ಒಬ್ಬೊಬ್ರು ಹೋರಾಟ ಮಾಡಿದ್ರೆ ಇದು ಆಗೋದಿಲ್ಲ, ನಾವೆಲ್ಲರೂ ಕೂಡ ಕೂಡ್ಕೊಂಡ್ರು ಆಗೋದಿಲ್ಲ, ನಮ್ಮೆಲ್ಲರ ಒಳಗಿರುವ ಶಕ್ತಿಯನ್ನ ಒಂದು ಕಡೆ ಕ್ರೋಢೀಕರಿಸಿ ಅದರಿಂದಾಗಿ ಉತ್ಪನ್ನವಾಗುವಂತ ಶಕ್ತಿ ಅವನ ಸಂಹಾರ ಮಾಡಬಲ್ಲಳು ಅಂತೇಳಿ ಆಗ ಪ್ರತಿಯೊಬ್ಬ ದೇವರು ಕೂಡ ತಮ್ಮ ದೇಹಗಳಿಂದ ಕೊಡಲ್ಪಟ್ಟಂತ ಆ ತೇಜಃಪೂರ್ಣವಾದ ಆ ಶಕ್ತಿಯನ್ನ ಒಂದು ಕಡೆ ಕ್ರೋಢೀಕರಿಸಿದಾಗ ಹುಟ್ಟೋದು ದೇವಿ ಅಂತ. ಏನ್ ಅದ್ಭುತವಾಗಿದೆಯಲ್ಲ, ಕೇಳಲಿಕ್ಕೆ ಬಹಳ ರೋಮಾಂಚನ ಅನ್ಸತ್ತೆ. ಈ ದುರ್ಗಾ ಸಪ್ತಶತಿಯಲ್ಲಿ ಈ ಭಾಗವನ್ನು ಓದಬೇಕಾದ್ರೆ ಬಹಳ ಖುಷಿ ಅನ್ಸತ್ತೆ. ವಿಷ್ಣುವಿನ ತೇಜಸ್ಸಿನಿಂದ ಆಕೆಯ ಬಾಹು ಉತ್ಪನ್ನ ಆಯಿತು, ಯಮನ ತೇಜಸ್ಸಿನಿಂದ ಕೂದಲುಗಳು ಬಂದವು, ಒಬ್ಬೊಬ್ಬರು ಒಂದೊಂದೊಂದು ಅಂಗಗಳನ್ನು ಕೊಟ್ಟರು, ಒಬ್ಬೊಬ್ಬರು ಒಂದೊಂದು ಶಸ್ತ್ರವನ್ನು ಕೊಟ್ಟರು. ವಿಷ್ಣು ಅವಳಿಗೆ ಕೈಗೆ ಸುದರ್ಶನ ಚಕ್ರವನ್ನು ಕೊಟ್ಟ, ಶಿವನ ತ್ರಿಶೂಲ ಅವಳ ಕೈಯಲ್ಲಿ ಯಾವಾಗ್ಲೂ ಇರುತ್ತೆ. ಪ್ರತಿಯೊಬ್ಬರು ತಮ್ಮ ಆಯುಧಗಳನ್ನು ಕೊಟ್ಟರು, ತಮ್ಮ ಶಕ್ತಿಯ ಆ ತೇಜಸ್ಸನ್ನು ಕೊಟ್ಟರು ಅಂತ. ಕಾತ್ಯಾಯಿನಿ ಯಾಕೆ?
ಕಥೆ ಹೇಳ್ತಾರೆ, ಆ ತೇಜಸ್ಸೆಲ್ಲ ಒಂದ್ ಕಡೆ ಸೇರ್ಬೇಕಲ್ಲ, ಸೇರಿದ್ದ ಜಾಗ ಎಲ್ಲಿ ಅಂತ ಕೇಳಿದ್ರೆ ಕಾತ್ಯಾಯನ ಋಷಿಗಳ ಆಶ್ರಮದಲ್ಲಿ ಆ ಎಲ್ಲ ತೇಜಸ್ಸು ಸೇರ್ತಂತೆ. ಹೀಗಾಗಿ ಕಾತ್ಯಾಯಿನಿ ಅಂತ ಕರೆಯಲ್ಪಟ್ಲು ಅಂತ. ಅಥವಾ ಮೊತ್ತ ಮೊದಲ ಬಾರಿಗೆ ಈಕೆಯನ್ನ ಅರ್ಚಿಸಿದ್ದು ಕಾತ್ಯಾಯನ ಋಷಿಗಳಾಗಿದ್ದರಿಂದ ಆಕೆಗೆ ಕಾತ್ಯಾಯಿನಿ ಅಂತ ಹೆಸರು. ಮುಂದೆ ಅವಳೇ ಮಹಿಷಾಸುರನನ್ನ ಮರ್ದಿಸ್ತಾಳೆ, ಕಾತ್ಯಾಯಿನಿ ಆಗ್ತಾಳೆ. ನಾವೆಲ್ಲರೂ ಚಾಮುಂಡಿ ಅಂತ ಇವಳನ್ನೇ ಆರಾಧಿಸ್ತೀವಿ. ದುರ್ದೈವ ಏನು ಅಂತಂದ್ರೆ ರಾಕ್ಷಸಿ ವೃತ್ತಿಯ ಜನಕ್ಕೆ ಮಹಿಷನೇ ದೇವರು. ಅನೇಕರಿಗೆ ಈಗ್ಲೂ ಮಹಿಷನೇ ದೇವರು. ಅವರು ದಸರಾ ಆಚರಣೆ ಮಾಡ್ಬೇಕಾದಾಗ ಮಹಿಷ ದಸರಾ ಅಂತ ಕೂಡ ಆಚರಣೆ ಮಾಡ್ತಾರಲ್ಲ, ಯಾಕಂದ್ರೆ ಅವತ್ತಿನಿಂದ ಇವತ್ತಿನವರೆಗೂ ಮಹಿಷನನ್ನ ಆರಾಧಿಸುವಂತ ಮಂದಿಯೂ ಹಾಗೆ ಇದ್ರು. ಆದ್ರೆ ಆ ಮಹಿಷನ ಸಂಹಾರ ಮಾಡಿದಂತ ಚಾಮುಂಡಿ ಸಮರ್ಥವಾಗಿರುವಂತ ಒಂದು ಸುರಾಜ್ಯದ ಸ್ಥಾಪನೆಗೆ ಪ್ರಯತ್ನ ಮಾಡಿದ್ಲು ಅಂತ ಇದು ನಮ್ಗೆ ಅರ್ಥವಾಗುವ ಸಂಗತಿ. ಹೀಗಾಗಿ ಅವಳ ಕೈಯಲ್ಲಿ ಇವತ್ತು ತ್ರಿಶೂಲ ಇದೆ, ಮಹಿಷ ಅಲ್ಲಿ ಬಿದ್ಕೊಂಡಿದ್ದಾನೆ, ಅವಳು ಸಂಹಾರ ಮಾಡಿದ್ದಾಳೆ. ಮತ್ತು ಎಲ್ಲಕ್ಕೂ ವಿಶೇಷವಾಗಿ ಇವತ್ತವಳು ಏನು ಸುರಾಜ್ಯ ಸ್ಥಾಪನೆ ಮಾಡಿರುವ ಸಂಕೇತವಾಗಿ ಕೇಸರಿ ಬಾವುಟವನ್ನು ಕೂಡ ಹಿಡಿದಿದ್ದಾಳೆ. ಕಾತ್ಯಾಯಿನಿಯನ್ನ ನಾವೆಲ್ಲರೂ ಶ್ರದ್ಧೆಯಿಂದ ಆರಾಧಿಸೋಣ. ಇನ್ನು ಕಾತ್ಯಾಯಿನಿಯ ಏನು ನಾವು ಈಗ ನೋಡಿದ್ದು ಪೌರಾಣಿಕ ದೃಷ್ಟಿಕೋನ ಆಯ್ತಲ್ಲ, ತಾತ್ವಿಕ ದೃಷ್ಟಿಕೋನ ಏನು ಅಂತ ಕೇಳಿದ್ರೆ ಆಕೆ ಸಾತ್ವಿಕ ಕ್ರೋಧದ ಪ್ರತಿರೂಪ ಅಂತ. ಕ್ರೋಧದಲ್ಲೂ ಎರಡು ಬಗೆ ಇರುತ್ತೆ, ಒಂದು ತಾಮಸಿಕ ಕ್ರೋಧ, ಮತ್ತೊಂದು ಸಾತ್ವಿಕ ಕ್ರೋಧ. ತಾಮಸಿಕ ಕ್ರೋಧ ಹೇಗಿರುತ್ತೆ ಅಂದ್ರೆ ಅಜ್ಞಾನದಿಂದ ಹುಟ್ಟುತ್ತೆ, ಅಜ್ಞಾನದಲ್ಲೇ ಕೊನೆಯಾಗತ್ತೆ. ನಮ್ ತಕ್ಷಣಕ್ಕೆ ಯಾರ ಮೇಲೋ ಕೋಪ ಬರುತ್ತೆ, ಯಾರಿಗೋ ಹೊಡೆದು ಬಿಡ್ತಾರೆ. ನಾನೊಂದ್ಸಲ ಪರಪ್ಪನ ಅಗ್ರಹಾರದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಅಂತ ಹೋಗಿದ್ದಾಗ ಅಲ್ಲೊಬ್ರು ಬಂದು ಹೇಳಿದ್ರು, ಸರ್ ನಾನು ನನ್ನ ತಮ್ಮನಿಗೆ ಅವರ ಕುರಿ ನನ್ನ ಗದ್ದೆಗೆ ಬಂದ್ಬಿಡ್ತು ಅನ್ನೋ ಕಾರಣಕ್ಕೋಸ್ಕರ ನನ್ನ ತಮ್ಮನಿಗೆ ಹೊಡೆದು ಬಿಟ್ಟೆ, ಅವನ್ ಸತ್ತೇ ಹೋಗ್ಬಿಟ್ಟ ಸರ್ ಅಂತ. ತಾಮಸಿಕ ಕೋಪ ಹಾಗಿರುತ್ತೆ. ಸಾತ್ವಿಕ ಕೋಪ ಹೇಗಿರುತ್ತೆ ಗೊತ್ತೇನು? ಅದು ಅನ್ಯಾಯದ ವಿರುದ್ಧ, ಅಜ್ಞಾನದ ವಿರುದ್ಧ ಎದ್ದಿರುವಂತ ಕೋಪ ಅದು. ಆ ಕೋಪ ಎಲ್ಲವನ್ನೂ ನಾಶ ಮಾಡುತ್ತೆ ನಿಜ, ಆದ್ರೆ ಆ ನಾಶವೂ ಕೂಡ ಮತ್ತೊಂದು ಸೃಷ್ಟಿಗೆ ಕಾರಣವಾಗುವಂತೆ ನಾಶ ಮಾಡುತ್ತೆ ಅಂತ. ಈಕೆ ಆ ತರ ಸಾತ್ವಿಕ ಕೋಪದ ಪ್ರತಿರೂಪ. ಅವಳಿಗೆ ಮಹಿಷನ ಮೇಲೆ ಕೋಪ ಇತ್ತ ಅಂತ ಕೇಳಿದ್ರೆ ಅದು ಕೋಪ ಅಲ್ಲ. ಹಾಗಂತ ಕೋಪ ಇಲ್ವಾ ಅಂತ ಕೇಳಿದ್ರೆ ಅಗಾಧವಾಗಿರುವಂತ ಕೋಪ. ಯಾಕೆಂದ್ರೆ ಮಹಿಷ ಅವಳಿಗೇನು ತೊಂದರೆ ಮಾಡ್ಲಿಲ್ಲ. ಮಹಿಷ ತೊಂದರೆ ಮಾಡಿದ್ದೆಲ್ಲವೂ ಕೂಡ ಸಮಗ್ರವಾಗಿರುವಂತ ಈ ಸೃಷ್ಟಿಗೆ ತೊಂದರೆ ಮಾಡಿರುವಂತದ್ರಿಂದ ಅವನ ಮೇಲೆ ಆಕೆಯ ಸಾತ್ವಿಕವಾದ ಕೋಪ ಅಂತ. ಈ ತರದ ಸಾತ್ವಿಕವಾದ ಕೋಪ ಎಲ್ಲೆಲ್ಲಿ ಕಂಡು ಬರುತ್ತೋ ಅಲ್ಲೆಲ್ಲ ಸಾಕ್ಷಾತ್ ಕಾತ್ಯಾಯಿನಿ ನಿಂತಿರ್ತಾಳೆ ಅಂತ. ಹೀಗಾಗಿ ನಾವು ಅನೇಕ ಬಾರಿ ದೊಡ್ಡ ದೊಡ್ಡ ಹೋರಾಟಗಳನ್ನೆಲ್ಲ ನೋಡ್ತೀವಲ್ಲ, ಆ ಹೋರಾಟದ ಹಿಂದೆ ಇರಬಹುದಾಗಿರುವಂತ ಕೋಪ, ಆಕ್ರೋಶ ಏನಾದ್ರು ಇದ್ರೆ ಅದು ಕಾತ್ಯಾಯಿನಿ ಸ್ವರೂಪದ್ದು ಅಂತ ಹೇಳ್ತಾರೆ. ಆ ಕಾತ್ಯಾಯಿನಿನ ಸ್ಮರಿಸೋದ್ರಿಂದ ನಮ್ಮ ಒಳಗಿರ್ಬಹುದಾಗಿರುವಂತ ತಾಮಸಿಕ ಕೋಪ ನಾಶಗೊಂಡು ಸಾತ್ವಿಕ ಕೋಪದ ಒಡೆಯರು ನಾವಾಗೋದು ಸಾಧ್ಯ ಅಂತಾರೆ. ನಾವೆಲ್ಲರೂ ಆ ಕಾತ್ಯಾಯಿನಿನ ಶ್ರದ್ಧೆಯಿಂದ ಸ್ಮರಿಸೋಣ. ನಾವು ದೇವಿ ಭಾಗವತನ್ನು ಓದ್ತಾ ಇದ್ವಿ. ದೇವಿ ಭಾಗವತದಲ್ಲಿ ನಾನು ಯಾವುದೇ ಭಾಗವತ ಆದ್ರೂ ಅಥವಾ ಯಾವುದೇ ಪುರಾಣವಾದ್ರೂ ಅಲ್ಲಿ ವಂಶಾವಳಿ ಇರುತ್ತೆ ಅಂತ. ಸೂರ್ಯವಂಶ ಯಾವುದು, ಚಂದ್ರವಂಶ ಯಾವುದು, ಆಮೇಲೆ ಸೃಷ್ಟಿಕ್ರಿಯೆ ಹೇಗಾಯ್ತು, ಇವೆಲ್ಲದರ ವರ್ಣನೆ ಇರುತ್ತೆ. ಹಾಗೆ ಏಳನೇ ಸ್ಕಂದದ ಅರ್ಧ ಭಾಗದ ನಂತರ ಇಲ್ಲಿ ವ್ಯಾಸರು ಸೂರ್ಯವಂಶದ ವರ್ಣನೆ ಮಾಡ್ತಾರೆ. ನಾನು ಆ ವರ್ಣನೆಯ ಪ್ರತಿಯೊಂದು ಹಂತವನ್ನು ಹೇಳಲ್ಲ, ಆಯ್ದ ಕೆಲವು ಘಟನೆಗಳನ್ನು ಮಾತ್ರ ನಿಮ್ಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ತುಂಬಾ ಜನ ಕೇಳ್ತಿದ್ದಾರೆ ಈ ಪುಸ್ತಕ ಯಾವುದು ಅಂತ. ಇದು ಶ್ರೀಮದ್ ದೇವಿ ಭಾಗವತ ಅಂತ. ಇದು ಗೀತಾ ಪ್ರೆಸ್ ಗೋರಖ್ಪುರದವ್ರದ್ದು, ಕನ್ನಡದಲ್ಲಿ ಮಾಡಿದ್ದಾರೆ ಮತ್ತು ಕೇವಲ ಗದ್ಯಾನುವಾದ ಇದೆ. ಇದರಲ್ಲಿ ಸಂಸ್ಕೃತದ ಶ್ಲೋಕಗಳಿಲ್ಲ, ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಮಾತ್ರ ಬಳಸ್ಕೊಂಡಿದ್ದಾರೆ. ಅದರ್ವೈಸ್ ಪೂರ್ಣ ಗದ್ಯಾನುವಾದ ಕನ್ನಡದ್ದಿದೆ. ಎಲ್ಲರೂ ಸಲೀಸಾಗಿ ಓದ್ಕೊಂಡು ಹೋಗ್ಬೋದಾಗಿರುವಂತ ಕೃತಿ. ಯಾರಿಗಾದ್ರೂ ಆಸಕ್ತಿ ಇದ್ದವ್ರು ದಯಮಾಡಿ ಇದನ್ನು ಓದ್ಬೋದು. ಸೂರ್ಯವಂಶದ ವಂಶಾವಳಿಯನ್ನ ಇಲ್ಲಿ ಹೇಳ್ತಾರೆ. ಇಕ್ಷ್ವಾಕುವಿನಿಂದ ಶುರುವಾಗಿದ್ದು ಸೂರ್ಯವಂಶ ಅಂತ. ಹೀಗಾಗಿ ಅದನ್ನು ಇಕ್ಷ್ವಾಕು ವಂಶ ಅಂತ ಕೂಡ ಕರೀತಾರೆ. ಈ ಇಕ್ಷ್ವಾಕುವಿನ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಕಕುತ್ಸ್ಥ. ನಾನು ಕಕುತ್ಸ್ಥನ ಕಥೆಯನ್ನು ನಿಮ್ಗೆ ಹೇಳ್ಬೇಕು, ವಿಶೇಷವಾಗಿರುವ ಕಥೆ ಅಂತ. ಕಕುತ್ಸ್ಥ ಅನ್ನುವನ್ಗೆ ಪುರಂಜಯಿ, ಇಂದ್ರವಾಸ, ಇಂದ್ರವಾಹ ಅಂತೆಲ್ಲ ಹೆಸರಿತ್ತು. ಹೀಗೇಕೆ ಹೆಸರು ಅಂತ ಜನಮೇಜಯ ಕೇಳಿದಾಗ ವ್ಯಾಸರು ಹೇಳ್ತಾರೆ, ವಿಷ್ಣು ಈ ದೇವತೆಗಳೆಲ್ಲ ರಾಕ್ಷಸರಿಂದ ಪೀಡಿತರಾಗಿದ್ದಾಗ, ತೊಂದರೆಗೊಳಗಾಗಿದ್ದಾಗ ವಿಷ್ಣುವಿನ ಬಳಿ ಬಂದ್ರಂತೆ. ವಿಷ್ಣು ಏನ್ ಹೇಳಿದ್ನಂತೆ ಗೊತ್ತಾ ಅವರಿಗೆ? ವಿಷ್ಣು ಹೇಳಿದ್ನಂತೆ, ನಿಮ್ಮನ್ನ ಈ ರಾಕ್ಷಸರಿಂದ ಪಾರು ಮಾಡಬಲ್ಲ ಶಕ್ತಿ ಈಗ ಯಾರಿಗಾದ್ರೂ ಇದ್ರೆ ಅದು ಕಕುತ್ಸ್ಥನಿಗಿದೆ ಅಂತ. ಒಬ್ಬ ಸಾಮಾನ್ಯವಾಗಿರುವಂತ ಸೂರ್ಯವಂಶದ ರಾಜನಿಗೆ ದೇವತೆಗಳನ್ನೇ ರಾಕ್ಷಸರಿಂದ ಪಾರು ಮಾಡಬಲ್ಲಂತ ಸಾಮರ್ಥ್ಯ ಇದೆ ಅಂತಂದಾಗ ಎಲ್ಲ ದೇವತೆಗಳು ಬಂದ್ರು. ಏನ್ ಪುಣ್ಯವಂತ ನೋಡಿ ಕಕುತ್ಸ್ಥ ಅವನು. ದೇವತೆಗಳು ಎಲ್ಲಾ ಬಾರಿ ನಾವು ದೇವತೆಗಳಿಗೆ ನಮಸ್ಕಾರ ಮಾಡಿ ನಮ್ಗೆ ಸಹಾಯ ಮಾಡು ಅಂತ ಕೇಳಿದ್ರೆ ದೇವತೆಗಳಿಗೆ ಸಹಾಯ ಮಾಡಬಲ್ಲಂತ ಶಕ್ತಿ ಅವನಲ್ಲಿದೆ. ಹೀಗಾಗಿ ದೇವತೆಗಳು ಬಂದು ಅವನನ್ನು ಕೇಳ್ಕೊಳ್ತಾರೆ, ನಮ್ಮನ್ನು ಕಾಪಾಡ್ತೀರಾ ಅಂತ. ಹಂಗಂದ ಇವನು ಬಹಳ ಖುಷಿ ಪಡ್ತಾನೆ, ನನಗೆ ನಿಮ್ಮ ಸೇವೆಗೆ ಒದಗುವಂತ ಭಾಗ್ಯ ಸಿಕ್ಕಿದ್ದು ಬಹಳ ಪುಣ್ಯ, ನಾನು ಖಂಡಿತವಾಗಿಯೂ ಈ ಕೆಲಸ ಮಾಡ್ತೀನಿ, ವಿಷ್ಣುವೇ ಹೇಳಿದ್ದಾನೆ ಅಂತಂದ್ಮೇಲೆ ನನ್ನಿಂದ ಇದು ಸಾಧ್ಯವಾಗ್ಲೇಬೇಕು, ಖಂಡಿತ ಮಾಡ್ತೀನಿ. ಆದ್ರೆ ನನ್ ಒಂದೇ ಒಂದು ಅಪೇಕ್ಷೆ ಇದೆ, ಏನು ಅಂತಂದ್ರೆ ಇಂದ್ರ ಈ ಯುದ್ಧದಲ್ಲಿ ನನ್ನ ವಾಹನವಾಗಬೇಕು ಅಂತ. ಅವನ್ ದುರಹಂಕಾರದಿಂದ ಕೇಳಿದ್ದಲ್ಲ. ಹಾಗ ಆಗೋದ್ರಿಂದ ನನಗೆ ಅಪಾರವಾದ ವೇಗ ಸಿದ್ಧಿಸತ್ತೆ, ನಾನ್ ಮಾಮೂಲಿ ಕುದುರೆಯಲ್ಲಿ ಇದ್ಕೊಂಡು ಅವ್ರನ್ನ ಗೆಲ್ಲೋದು ಕಷ್ಟ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಹೇಳ್ತಾನೆ. ಕೊನೆಗೆ ದೇವತೆಗಳು ಇಂದ್ರನಿಗೆ ಸ್ವಲ್ಪ ಗೊಂದಲ ಉಂಟಾಗತ್ತೆ, ಏನ್ ಮಾಡ್ಲಪ್ಪ ಅಂತ. ಆದ್ರೆ ವಿಷ್ಣು ಹೇಳ್ತಾನೆ, ನಥಿಂಗ್ ಡೂಯಿಂಗ್, ಹೋಗ್ಲೇಬೇಕು ನೀನೀಗ ಅಂತ. ಆಗ ಇಂದ್ರ ವೃಷಭನ ರೂಪವನ್ನ ಧರಿಸಿಕೊಂಡು ಕಕುತ್ಸ್ಥನಿಗೆ ಹೆಗಲಾಗ್ತಾನೆ. ಕಕುತ್ಸ್ಥ ಅವನ ಮೇಲೆ ಕೂತ್ಕೊಂಡು ಯುದ್ಧ ಮಾಡ್ತಾನೆ. ವೃಷಭವನ್ನ ಕಕುದ್ ಅಂತ ಕರೆಯೋದ್ರಿಂದ ಕಕುತ್ಸ್ಥ ಅನ್ನುವಂತ ಹೆಸರು ಬಂತು. ಇಂದ್ರವಾಹ ಅನ್ನೋದು ಕೂಡ ಆ ಕಾರಣಕ್ಕೋಸ್ಕರ ಬಂತು ಅಂತ ಹೇಳ್ತಾರೆ. ಈ ವಂಶದಲ್ಲೇ ಯೌವನಾಶ್ವ ಅನ್ನುವಂತ ಒಬ್ಬ ರಾಜನಿಗೆ ಮಾಂಧಾತ ಹುಟ್ಟಿದ್ದು. It's again an interesting story.
ಮಾಂಧಾತ ಯವನಾಶ್ವನಿಗೆ ಹುಟ್ಟಿದ ಕಥೆ ಇದೆಯಲ್ಲ, ರೋಚಕವಾದ. ಅವನು ತಾಯಿಯ ಗರ್ಭದಿಂದ ಜನಿಸಿದವನಲ್ಲ, ತಂದೆಯ ಗರ್ಭದಿಂದ ಜನಿಸಿದವನು ಅಂತ. ಈ ತರ ಕಥೆ ನಮ್ಗೆಲ್ಲೂ ಕೇಳಲಿಕ್ಕೆ ಸಿಗಲ್ಲ, ಇದು ಇಲ್ಲಿ ಮಾತ್ರ. ಯವನಾಶ್ವ ಮತ್ತು ಮಾಂಧಾತನ ಈ ಕಥೆಯನ್ನ ದೇವಿ ಭಾಗವತದಲ್ಲಿ ವ್ಯಾಸರು ಹೀಗೆ ವರ್ಣನೆ ಮಾಡ್ತಾರೆ. ಯವನಾಶ್ವನಿಗೆ 100 ಪತ್ನಿಯರಿಂದಲೂ ಮಕ್ಕಳಾಗ್ಲಿಲ್ಲ. ಅವನ್ ಚಿಂತಾಕ್ರಾಂತನಾದ, ನನ್ನ ವಂಶ ಇಲ್ಲಿಗೆ ನಿಂತೋಯ್ತಲ್ಲ ಸೂರ್ಯವಂಶ, ಮುಂದೆ ಏನ್ ಮಾಡ್ಬೇಕು ಅಂತ ಅವನ ಕಾಡಿನಲ್ಲಿ ತುಂಬಾ ಬೇಸರದಿಂದ ಅಲ್ದಾಡ್ತಾ ಇರುವಾಗ ಒಂದಷ್ಟು ಋಷಿಗಳು ಬ್ರಾಹ್ಮಣರು ಸಿಕ್ಕು ಬಹಳ ನೊಂದುಕೊಂಡಿರುವಂತ ವ್ಯಕ್ತಿನ ಕೇಳಿದ್ರಂತೆ, ಏನಾಯ್ತು, ಯಾಕೆ ಹೀಗಿದ್ಯಾ ಅಂತ. ಆತ ಹೇಳಿದ, ಹಿಂಗಾಗೋಯ್ತು, ನೀವು ನನ್ ಮೇಲೆ ಕೃಪೆ ತೋರೋದೇ ಆದ್ರೆ ನನ್ಗೊಂದು ಮಗುವನ್ನ ಕರುಣಿಸುವಂತ ವ್ಯವಸ್ಥೆ ಮಾಡಬಲ್ರಾ ಅಂತ. ಅವ್ರಾಯ್ತು, ಇವನಿಗೋಸ್ಕರ ಒಂದು ಯಜ್ಞ ಮಾಡೋಣ ಅಂತ ಯಜ್ಞ ಮಾಡಿದ್ರು. ಒಂದು ಕಲಶದಲ್ಲಿ ನೀರನ್ನಿಟ್ಟು ಆ ನೀರನ್ನ ಅಭಿಮಂತ್ರಿಸಿದ್ರು. ಅಭಿಮಂತ್ರಿಸಿ ಈ ಯಜ್ಞ ಮುಗಿದ ನಂತರ ಇವನ್ ರಾಣಿರಲ್ಲಿ ಒಬ್ಬರಿಗೆ ತಗೊಂಡೋಗಿ ಕುಡಿಸು ಅಂತ ಇವನಿಗೆ ಹೇಳಬೇಕು ಅಂತ ಎಲ್ಲ ತಯಾರಿ ಮಾಡ್ಕೊಂಡಿದ್ರು. ಯಜ್ಞ ಆರಂಭ ಆಯ್ತು. ಯಜ್ಞ ಆರಂಭವಾಗಿ ಯಜ್ಞ ಒಂದು ಅರ್ಧ ಭಾಗ ಮುಗಿದಿತ್ತು. ಅಷ್ಟೊತ್ತಿಗೆ ಅವತ್ತಿನ ರಾತ್ರಿ ಇವನು ಮಲಗಿದಾಗ ಮಧ್ಯರಾತ್ರಿಯಲ್ಲಿ ಇವನು ಬಾಯಾರಿಕೆ ಶುರುವಾಯ್ತು. ಸಿಕ್ಕಾಪಟ್ಟೆ ಬಾಯಾರಿಕೆ ಆಗಿ ನೀರನ್ನು ಹುಡುಕ್ದ, ಎಲ್ಲೂ ಸಿಗ್ಲಿಲ್ಲ ಅಂತ ಯಜ್ಞಶಾಲೆಗೆ ಹೋದ. ಯಾರು ಋತ್ವಿಜೆಲ್ಲ ಇರ್ಲಿಲ್ಲ. ಆ ಕಲಶದಲ್ಲಿ ನೀರಿದ್ದಿದ್ರು ಅದನ್ನೇ ತಗೊಂಡು ಕುಡಿದ್ಬಿಟ್ಟ. ಕಥೆ ಹೆಂಗ್ ಹೋಗುತ್ತೆ ಅಂತಂದ್ರೆ, ಮಾರನೇ ದಿನ ಬಂದು ಋಷಿಗಳು ನೋಡ್ತಾರೆ, ಕಲಶದಲ್ಲಿ ನೀರಿಲ್ಲ, ಏನಾಗಿದೆ ಅಂತಂದಾಗ ಇವನ್ ಕುಡಿದಿದ್ದಾನೆ ಅಂತ ಗೊತ್ತಾಯ್ತು. ಭಗವದಿಚ್ಛೆ ಏನಾಗ್ಬೇಕೋ ಹಾಗೆ ಆಗ್ಲಿ ಅಂತ ಯಜ್ಞವನ್ನ ಸಂಪನ್ನಗೊಳಿಸಿ ಇವನನ್ನ ಕಳಿಸ್ಕೊಟ್ರು. ಗರ್ಭ ಇವನ ಹೊಟ್ಟೆಯೊಳಗೆ ಸ್ಥಿರಗೊಳ್ತು. ಸ್ಥಿರಗೊಂಡ ನಂತರ ಇವನ ಬಲ ಪಕ್ಕೆಯನ್ನು ಮುರ್ಕೊಂಡು ಮಾಂಧಾತ ಹೊರಗೆ ಬಂದಂತೆ. ಹಾಗೆ ಹೊರಗೆ ಬಂದಾಗ ಮಂತ್ರಿಗಳೆಲ್ಲ ಇದ್ದು ಎಲ್ರೂ ಅವರೇ ಸೂಲಗಿತ್ತಿಯರ ಕೆಲಸವನ್ನ ಮಾಡಿ ಅವನಿಗೆಲ್ಲವನ್ನು ಸರಿ ಮಾಡಿದ್ರು. ಆದ್ರೆ ಮಗು ಬಂದ ನಂತರ ಅವರಿಗೆ ಗೊಂದಲ ಶುರುವಾಯ್ತು, ಈ ಮಗುವಿಗೆ ಹಾಲು ಕುಡಿಸೋದು ಯಾರು? ಆಗ ಸಾಕ್ಷಾತ್ ಇಂದ್ರ ತನ್ನ ಬೆರಳನ್ನ ಆ ಮಗುವಿನ ಬಾಯಿನಲ್ಲಿಟ್ಟು, ನಾನು ಈ ಮಗುವನ್ನು ನೋಡ್ಕೊಳ್ತೀನಿ ಅಂತ ಇಂದ್ರ ಹೇಳಿದ ಎನ್ನುವ ಅಲ್ಲಿಗೆ ಮಾಂಧಾತನ ಕಥೆ ಬರತ್ತೆ. ಮಾಂಧಾತ ಅನಂತರ ಒಬ್ಬ ಶ್ರೇಷ್ಠ ರಾಜನಾಗಿ ಪ್ರೂವ್ ಮಾಡ್ದ ಮತ್ತು ಸೂರ್ಯವಂಶದಲ್ಲಿ ನೆನಪಿಟ್ಕೊಳ್ಬಹುದಾಗಿರುವಂತ ರಾಜ. ಇದೇ ಸೂರ್ಯವಂಶದಲ್ಲಿ ಮುಂದಕ್ಕೆ ಹೋದ್ರೆ ಅರುಣ ಅಂತ ಒಬ್ಬ ರಾಜ, ಅವನ ಮಗ ಸತ್ಯವ್ರತ. ಸತ್ಯವ್ರತ ಅಂತ ಕೇಳಿದ್ರೆ ಬಹುತೇಕರಿಗೆ ಗೊತ್ತಾಗ್ಲಿಕ್ಕಿಲ್ಲ, ಆದ್ರೆ ತ್ರಿಶಂಕು ಅಂದ್ರೆ ಗೊತ್ತಾಗತ್ತೆ. ತ್ರಿಶಂಕು ಸೂರ್ಯವಂಶದ ರಾಜ, ಸತ್ಯವ್ರತ ಅಂತ ಅವನ ಹೆಸರು. ಆದ್ರೆ ಬಾಲ್ಯದಲ್ಲಿ ಸ್ವಲ್ಪ ದುರಹಂಕಾರಿಯಾದ ಅನ್ನೋ ಕಾರಣಕ್ಕೋಸ್ಕರ ಧನಮದದಿಂದ ದುರಹಂಕಾರಿಯಾಗಿದ್ದಾನೆ ಅಂತ ಅರುಣ, ಅವರ ತಂದೆ ಮಹಾರಾಜ ಅರುಣ ಇವನನ್ನ ಮನೆಯಿಂದ ಓಡಿಸಿದ. ಹೋದವನು ಸುಮ್ಮನೆ ಇರದೆ ವಸಿಷ್ಠರ ಜೊತೆ ಏನೋ ಜಗಳ ಮಾಡ್ಕೊಂಡ ಅಂತ ವಸಿಷ್ಠರು ಶಾಪ ಕೊಟ್ಬಿಟ್ರು, ನೀನು ಪೈಶಾಚಿಕ ರೂಪವನ್ನ ಧರಿಸು ಅಂತ. ಪೈಶಾಚಿಕ ರೂಪ ಅಂದ್ರೆ ವಿಕರಾಳವಾಗ್ಬಿಡು ನೀನು ಅಂತ ಶಾಪ ಕೊಟ್ಬಿಟ್ರು. ಒಂದು ಮನೆಯಿಂದ ಹೊರಗೆ ದಬ್ಬಿದ್ದಾರೆ, ಎರಡನೇದು ಪಿಶಾಚಿ ಅಂತ ಆಗಿರೋದ್ರಿಂದ ಇನ್ ಊರಲ್ಲಿರೋದು ಉಪಯೋಗ ಇಲ್ಲ ಅಂತ ಆತ ಕಾಡಿಗೆ ಹೋಗ್ಬಿಟ್ಟ. ಕಾಡಿನಲ್ಲೇ ಇದ್ದ. ಆದ್ರೆ ಅವನ ಒಂದು ಮಹಾಭಾಗ್ಯ ಏನು ಅಂತಂದ್ರೆ, ನವಾರ್ಣ ಮಂತ್ರದಿಂದ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ ಎನ್ನುವಂತ ಈ ಮಂತ್ರ ಏನಿದೆ ಇದನ್ನ ಶ್ರದ್ಧೆಯಿಂದ ಆತ ಜಪಿಸ್ತಾ ಇದ್ದ. ಒಂದಿನ ಹೀಗೆ ಅವನು ಕಾಡಿನಲ್ಲಿ ಇದನ್ನ ಜಪಿಸಿದ ನಂತರ ಅವನಿಗೆ ಅನ್ನಿಸ್ತು, ಯಾಕೆ ಈ ಮಂತ್ರವನ್ನು ಹಿಡ್ಕೊಂಡು ನಾನೊಂದು ಹೋಮ ಮಾಡಬಾರ್ದು ಅಂತ ಅನ್ಕೊಂಡು ಆತ ಕೆಲವು ಬ್ರಾಹ್ಮಣರನ್ನ ಅಲ್ಲಿ ಕೇಳಿದ.
ಕೇಳಿದ ತಕ್ಷಣ ಅವ್ರು ಹೇಳಿದ್ರು, ನಿನಗೆ ಹೋಮ ಮಾಡ್ಲಿಕ್ಕೆ ಸಾಧ್ಯ ಇಲ್ಲಪ್ಪ, ನೀನು ನಮ್ಮ ಗುರುಗಳಿಂದಲೇ ಶಾಪಕ್ಕೊಳಗಾಗಿರುವಂತವನು, ನಿನಗೆ ನಾವು ಹೋಮ ಮಾಡಿದ್ರೆ ತಪ್ಪಾಗತ್ತೆ ಅಂದ್ಬಿಟ್ರು. ಮತ್ತೆ ಅವ್ನು ಎಲ್ಲಿಗೆ ಹೋಗ್ಬೇಕೀಗ? ಹಾಗಂತ ಬ್ರಾಹ್ಮಣರಾಗಿ ಮಾಡಿದ್ರು ಅಂತ ತಪ್ಪು ಅಂತ ಏನು ಭಾವಿಸ್ಬೇಡಿ. ಎಲ್ಲಾ ಕಾಲಘಟ್ಟದಲ್ಲೂ ಹೀಗೆ ಒಬ್ಬರು ಹೇಳಿದ ನಂತರ ಉಳಿದವ್ರು ಯಾರು ಕೆಲಸ ಮಾಡದೇ ಇರುವಂತ ಜನ ಇರ್ತಾರೆ. ಉದಾಹರಣೆಗೆ ಯಾವ ಗೌರ್ಮೆಂಟ್ ಬಂತೋ ಆ ಗೌರ್ಮೆಂಟ್ ನೋಡಿ ನಿಮ್ ಕಾರ್ಯಕ್ರಮಕ್ಕೆ ಬರ್ಬೇಕೋ ಬೇಡವೋ ಅಂತ ಡಿಸೈಡ್ ಮಾಡೋ ಪ್ರೊಫೆಸರ್ಗಳಿದ್ದಾರೆ. ಯಾವ ಗೌರ್ಮೆಂಟ್ ಬಂತೋ ಆ ಅಂತ ಅನ್ನೋದನ್ನ ನೋಡ್ಕೊಂಡು ನಿಮ್ ವಿರುದ್ಧ ಕೇಸ್ ಹಾಕ್ಬೇಕೋ ಬೇಡವೋ ಅಂತ ಡಿಸೈಡ್ ಮಾಡುವಂತ ಪೊಲೀಸರಿದ್ದಾರೆ. ಅಂದ್ರೆ ಇವರೆಲ್ಲ ಚಟುವಟಿಕೆಗಳು ಗೌರ್ಮೆಂಟ್ ಯಾರ್ದಿದೆ ಅನ್ನೋದ್ರ ಆಧಾರದ ಮೇಲೆ ನಡೆಯುತ್ತೆ ಹೊರತು ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡೆಯುವಂತದ್ದಲ್ಲ. ಈ ತರದ ಜನ ಯಾವ ಕಾಲಘಟ್ಟದಲ್ಲೂ ಇರ್ತಾರೆ. ಹೀಗಾಗಿ ನಾವು ಅದರ ಬಗ್ಗೆ ತುಂಬಾ ಚಿಂತೆ ಮಾಡದೆ ಮುಂದಕ್ಕೆ ಹೋಗೋಣ. ಯಾವಾಗ ಈ ತರ ಬ್ರಾಹ್ಮಣರು ಋಷಿಗಳು ತನ್ನ ಹೋಮವನ್ನ ರಿಜೆಕ್ಟ್ ಮಾಡಿದ್ರು, ಆಗ ತುಂಬಾ ಗೊಂದಲಕ್ಕೊಳಗಾದಂತ ಈ ಸತ್ಯವ್ರತ ಏನ್ ಮಾಡಿದ, ಇನ್ನು ನಾನು ಬದುಕಿದ್ದೇನು ಉಪಯೋಗ, ನನ್ನಿಂದ ದೇವಿಗೊಂದು ಹೋಮ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ನಾನು ಸಾಯೋದೇ ಒಳ್ಳೇದು ಅಂತ ಚಿತೆ ನಿರ್ಮಾಣ ಮಾಡಿದ. ಆ ಚಿತೆಯಲ್ಲಿ ದೇವಿಯ ಮಂತ್ರವನ್ನ ಜಪಿಸ್ತಾ ಜಪಿಸ್ತಾ ಇನ್ನು ಸ್ವಲ್ಪ ಹೊತ್ಮೇಲೆ ನಾನು ಹಾರ್ತೀನಿ ಅಂತ ರೆಡಿಯಾಗಿ ಕೂತ. ಇನ್ನೇನ್ ಹಾರ್ಬೇಕು ಅಷ್ಟೊತ್ತಿಗೆ ದೇವಿ ಪ್ರತ್ಯಕ್ಷಳಾಗಿ ಹೇಳಿದ್ಲು, ತುಂಬಾ ಗಡಿಬಿಡಿ ಮಾಡ್ಬೇಡ, ಇನ್ನೊಂದ್ 2-3 ದಿನದಲ್ಲೇ ನಿನ್ನ ತಂದೆಯ ಮಂತ್ರಿ ಇಲ್ಲಿಗೆ ಬರ್ತಾನೆ, ಅವ್ನು ನಿನ್ನ ಕರ್ಕೊಂಡು ಹೋಗ್ತಾನೆ, ನಿನ್ನ ತಂದೆ ಆನಂತರ ತಪಸ್ಸಿಗೆ ಹೋಗುವನಿದ್ದಾನೆ, ನಿನಗೆಲ್ಲವೂ ಒಳ್ಳೇದಾಗತ್ತೆ ಅಂತ ಅವನಿಗೆ ಆಶೀರ್ವಾದ ಮಾಡಿದ್ಲು. ಯಾವಾಗ ದೇವಿಯ ದರ್ಶನವಾಯ್ತೋ ಅವನ್ ಪೈಶಾಚಿಕ ರೂಪವೂ ಹೋಯ್ತು ಮತ್ತು ವಸಿಷ್ಠರಿಗೂ ಕೂಡ ಅಂತರಂಗದಲ್ಲಿ ದೇವಿಯ ಕಾರಣಕ್ಕೋಸ್ಕರ ಇವನ್ ಮೇಲಿದ್ದ ಆಕ್ರೋಶ ಹೋಯ್ತು. ದೇವಿಯ ಪ್ರಭಾವ ಹಂಗಿತ್ತು. ಇತ್ತ ದೇವಿಯ ಪ್ರಭಾವ ಹೆಂಗಿತ್ತು ಅಂತಂದ್ರೆ ರಾಜನಿಗೂ ಕೂಡ ಅನ್ನಿಸ್ತು, ನನ್ನ ಮಗನನ್ನ ದೂರ ತಳ್ಳಿಬಿಟ್ಟಿದ್ದೀನಲ್ಲ, ಅವನು ವಾಪಸ್ ಕರೆಸ್ಕೊಳ್ಬೇಕು ಅಂತ ಮಗನ ಈ ವೃತ್ತಾಂತವನ್ನೆಲ್ಲ ಕೇಳಿ ಮಂತ್ರಿಯನ್ನ ಕಳಿಸ್ಕೊಟ್ಟು ಮಗನನ್ನ ವಾಪಸ್ ಕರೆಸ್ಕೊಂಡು ಪಟ್ಟಾಭಿಷಿಕ್ತಗೊಳಿಸಿದ. ಈ ಇಡೀ 7ನೇ ಸ್ಕಂದದಲ್ಲಿ ನಂಗೆ ಬಹಳ ಇಷ್ಟವಾಗಿರುವಂತ ಭಾಗ ಅದು. ಯಾರೆಲ್ಲ ರಾಜಕಾರಣಿಗಳಿದ್ದಾರೋ, ಯಾರೆಲ್ಲ ಆಳುವ ಸ್ಥಾನದಲ್ಲಿ ಕೂತಿದ್ದಾರೋ ಓದ್ಲೇಬೇಕಾಗಿರುವಂತ ಕೆಲವು ಪುಟಗಳವು. ಅದರಲ್ಲಿ ತುಂಬಾ ಚೆನ್ನಾಗಿ ರಾಜ ಅರುಣ ತನ್ನ ಮಗ ಸತ್ಯವ್ರತನಿಗೆ ತುಂಬಾ ಸ್ಪಷ್ಟವಾಗಿ ಹೇಳ್ತಾನೆ, ರಾಜ್ಯವನ್ನ ಹೇಗ್ ನಡೆಸ್ಬೇಕು, ಬಡವರನ್ನ ಹೇಗ್ ನೋಡ್ಕೊಳ್ಬೇಕು, ಕಷ್ಟದಲ್ಲಿರೋರ್ನ ಹೇಗ್ ನೋಡ್ಕೋಬೇಕು ಮತ್ತು ಶತ್ರುವಿನೊಂದಿಗೆ ಹೇಗ್ ವ್ಯವಹಾರ ಮಾಡ್ಬೇಕು. ಒಂದ್ ಕಡೆ ಹೇಳ್ತಾನೆ, ಸಣ್ಣ ಶತ್ರುವನ್ನು ಕೂಡ ನೆಗ್ಲೆಕ್ಟ್ ಮಾಡ್ಬೇಡ, ಹುಷಾರಾಗಿರು ಅಂತ ಬಹಳ ಎಚ್ಚರಿಕೆಯ ಮಾತುಗಳನ್ನು ಕೊಡ್ತಾನೆ. ಹೀಗೆ ಪ್ರತಿಯೊಂದನ್ನು ಅಲ್ಲಿ ಅವನಿಗೆ ಕೊಡ್ಲಾಗತ್ತೆ, ಎಲ್ಲವನ್ನು ಹೇಳಲಾಗತ್ತೆ. ಆದ್ರೆ ತುಂಬಾ ಚೆನ್ನಾಗಿ ಅಧಿಕಾರವನ್ನು ನಡೆಸಿದಂತ ಸತ್ಯವ್ರತನಿಗೆ ಅವನಿಗೆ ಮಗ ಹುಟ್ಟುತ್ತಾನೆ. ಅವನ ಹೆಸರು ಹರಿಶ್ಚಂದ್ರ ಅಂತ. ಹರಿಶ್ಚಂದ್ರನ ತಂದೆ ಇವನು. ಇಷ್ಟು ಒಳ್ಳೆ ಮಗನನ್ ಪಡೆದ ನಂತರ ನಾನಿನ್ ರಾಜ್ಯದಲ್ಲಿ ಏನ್ ಮಾಡೋದು, ನಾನಿನ್ ಕಾಡಿಗೆ ಹೋಗ್ತೀನಿ, ತಪಸ್ ಮಾಡ್ಬೇಕು ಅಂತ ಅನ್ಕೊಂಡ. ಆದ್ರೆ ಮನಸ್ಸಲ್ಲಿ ಒಂದು ಆಸೆ ಹುಟ್ಟಿತು ಅವನಿಗೆ, ಸ್ವರ್ಗದ ಭೋಗಗಳನ್ನ ನಾನು ಅನುಭವಿಸ್ಬೇಕು, ಆದ್ರೆ ಈ ದೇಹದೊಂದಿಗೆ ಅನುಭವಿಸಬೇಕು ಅಂತ, which is not possible. ಸ್ವರ್ಗದ ಭೋಗಗಳನ್ನು ಅನುಭವಿಸ್ಬೇಕಾದ್ರೆ ಈ ಶರೀರವನ್ನು ತ್ಯಾಗ ಮಾಡ್ಬೇಕಾಗತ್ತೆ. ಆದ್ರೆ ನಾನು ಈ ಶರೀರವನ್ನು ಇಟ್ಕೊಂಡೆ ಸ್ವರ್ಗ ಸುಖವನ್ನ ಅನುಭವಿಸಬೇಕು ಅಂತ ಅವನು ನಿಶ್ಚಯ ಮಾಡಿದ. ಅವನೇನ್ ಮಾಡಿದ, ತನ್ನ ರಾಜಗುರುಗಳಾಗಿರುವಂತ ವಸಿಷ್ಠ ಬಳಿಗೆ ಹೋಗಿ ಕೇಳ್ಕೊಂಡ, ನಾನು ಸ್ವರ್ಗದ ಈ ಭೋಗವನ್ನು ಅನುಭವಿಸ್ಬೇಕು, ನನಗೆ ಅವಕಾಶ ಮಾಡ್ಕೊಡ್ತೀರಾ ಅಂತ. ಅವರಂದ್ರು ಇದು ಸಾಧ್ಯ ಇಲ್ಲಪ್ಪ, ಇದು ನಿಯಮಕ್ಕೆ ವಿರೋಧವಾದ್ದು, ಇದನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದಾಗ ಒಂದಷ್ಟು ಗೊಂದಲಗಳು ನಡೆದ್ವು. ಇಲ್ಲಿ ಅದನ್ನ ತುಂಬಾ ವಿಸ್ತಾರವಾಗಿ ಕೊಡ್ಲಿಲ್ಲ, ಯಾತಕ್ಕೋಸ್ಕರ ಅವ್ರಿಗೆ ಕೋಪ ಬಂತು ಅಂತ. ಆದ್ರೆ ಈತನ ಪ್ರಕೃತಿ ವಿರುದ್ಧವಾದ ಈ ಬಯಕೆಯನ್ನ ಮತ್ತು ಇವನ ಒತ್ತಾಯವನ್ನ ಕಂಡು ಕುಪಿತರಾದಂತ ವಸಿಷ್ಠರು ಇವನಿಗೆ ಶಾಪ ಕೊಟ್ರು, ನೀನ್ ಚಾಂಡಾಲನಾಗು ಅಂತ ಶಾಪ ಕೊಟ್ರು. ಚಾಂಡಾಲನಾಗು ಅಂತಂದ್ರೆ ನಿನ್ನ ದೇಹದ ಸ್ವರೂಪವೇ ಬದಲಾಗುವುದು ಅಂತ ಅರ್ಥ. ಅವನು ಹಾಕಿರೋ ಬಟ್ಟೆ ಎಷ್ಟೇ ಸುಂದರವಾಗಿದ್ರು ಮರುಕ್ಷಣಕ್ಕೆ ಅದು ಕೊಳಕಾಗ್ಬಿಡತ್ತೆ. ಅವನ ದೇಹದಿಂದ ಯಾವ ಸುಗಂಧವನ್ನ ಅವನ ದೇಹಕ್ಕೆ ಹಾಕಿಕೊಂಡ್ರು ಕೆಟ್ಟ ವಾಸನೆಯನ್ನ ತರ್ಲಿಕ್ಕೆ ಶುರು ಮಾಡ್ಬಿಡತ್ತೆ. ಅವನ ಕಿವಿಗೆ ಚಿನ್ನದ ಓಲೆಗಳನ್ನೇ ಹಾಕೊಂಡ್ರು ಮರುಕ್ಷಣವೇ ಅದು ಕಲ್ಲಾಗ್ಬಿಡತ್ತೆ. ಅದು ಚಾಂಡಾಲ ಸ್ವರೂಪ, ಅತ್ಯಂತ ಕೆಟ್ಟ ಸ್ವರೂಪ. ಅವನದನ್ನ ನೋಡಿ ಇನ್ ನಾನು ಇಲ್ಲಿರೋದು ಒಳಿತಲ್ಲ ಅಂತ ಹೇಳಿ ಕಾಡಿಗೆ ಹೋಗ್ಬಿಟ್ಟ. ಕಾಡಿಗೆ ಹೋದಾಗ ಅಲ್ಲಿ ವಿಶ್ವಾಮಿತ್ರರ ಭೇಟಿಯಾಯ್ತು. ವಿಶ್ವಾಮಿತ್ರ ಅವನ ಸ್ವರೂಪವನ್ನು ನೋಡಿ ಬಹಳ ಬೇಜಾರು ಮಾಡ್ಕೊಂಡು, ನಾನ್ ನಿನ್ನನ್ನ ಸ್ವರ್ಗಕ್ಕೆ ಕಳಿಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಸಶರೀರಿಯಾಗಿ ಕಳಿಸಿದ್ದು, ಆನಂತರ ಅಲ್ಲಿಂದ ಇಂದ್ರ ದಬ್ಬಿದ್ದು, ಅಲ್ಲಿ ತ್ರಿಶಂಕು ಸ್ವರ್ಗ ನಿರ್ಮಾಣಗೊಂಡಿದ್ದು, ಇವನಿಗೋಸ್ಕರ ಪ್ರತ್ಯೇಕ ಸ್ವರ್ಗದ ನಿರ್ಮಾಣವಂತ ಮಾಡ್ತೀನಿ ಅಂತ ವಿಶ್ವಾಮಿತ್ರರು ತಮ್ಮ ತಪೋಬಲವನ್ನೆಲ್ಲ ಧಾರೆ ಎರೆದಿದ್ದು, ಇವೆಲ್ಲವೂ ಒಂದು ರೋಚಕವಾಗಿರುವಂತ ಕಥೆ. ಆದ್ರೆ ಆ ಕಥೆನೆಲ್ಲ ನಾವು ಕೇಳಿದ್ದೀವಿ. ಮುಂದೆ ಹರಿಶ್ಚಂದ್ರ ಇದೇ ವಂಶದಲ್ಲಿ ಬಂದಂತವನು. ಅವನು ಇದೇ ರೀತಿ ಸತ್ಯದ ಪ್ರತಿಪಾದನೆ ಮಾಡ್ತಾ ಮಾಡ್ತಾ ವಿಶ್ವಾಮಿತ್ರರನ್ನು ಪರೀಕ್ಷೆ ಮಾಡಬೇಕು ಅಂತ ಯಾವೆಲ್ಲ ಕಷ್ಟಗಳನ್ನ ಅನುಭವಿಸಿದ ಅನ್ನೋದನ್ನೆಲ್ಲ ಹೇಳ್ತಾ ಹೇಳ್ತಾ ವ್ಯಾಸರು ಒಂದ್ ಮಾತು ಹೇಳ್ತಾರೆ, ಹರಿಶ್ಚಂದ್ರ ತನ್ನ ಎಲ್ಲ ಸಂಕಟಗಳಿಂದ ಪಾರಾಗಿದ್ದು ಹೇಗೆ ಅಂತಂದ್ರೆ ಭಗವತಿ ಶತಾಕ್ಷಿಯ ಉಪಾಸನೆ ಮಾಡಿದ ಅಂದ್ಬಿಡ್ತಾರೆ. ಭಗವತಿ ಶತಾಕ್ಷಿ, ಶತಾಕ್ಷಿ ಅಂದ್ರೆ 100 ಕಂಗಳುಳ್ಳವಳು ಅಂತ. ಆ ಶತಾಕ್ಷಿಯ ಉಪಾಸನೆ ಮಾಡಿ ಅವನು ಎಲ್ಲ ಕಷ್ಟಗಳಿಂದ ಪಾರಾದ ಅನ್ನೋದನ್ನ ಅವ್ರು ಹೇಳಿದಾಗ ಜನಮೇಜಯರಿಗೆ ಕ್ಯೂರಿಯಾಸಿಟಿ ಉಂಟಾಗತ್ತೆ. ಶತಾಕ್ಷಿ ಯಾರಿದು, ನಾನು ಈ ಹೆಸರು ಕೇಳಲೇ ಇಲ್ವಲ್ಲ, ಅವಳು ಉಪಾಸನೆ ಅಂದ್ರೆ ಹೇಗದು ಅನ್ನೋ ಪ್ರಶ್ನೆಯನ್ನ ಮುಂದಿಟ್ಟಾಗ ಆಗ ವ್ಯಾಸರು ಅತ್ಯಂತ ಪ್ರಮುಖವಾದ ಕಥೆಗೆ ಬರ್ತಾರೆ. ಅವ್ರು ಹೇಳ್ತಾರೆ, ಹಿರಣ್ಯಾಕ್ಷ ಅನ್ನೋ ರಾಕ್ಷಸನ ಅವನ ವಂಶದಲ್ಲಿ ದುರ್ಗಮ ಅನ್ನುವಂತ ಒಬ್ಬ ರಾಕ್ಷಸ ಹುಟ್ಟಿದ್ದ. ಆ ರಾಕ್ಷಸನಿಗೆ ನೋಡಿ, ರಾಕ್ಷಸನ ಚಿಂತನೆಗಳು ಅದು ಹಿರಣ್ಯಾಕ್ಷನ ಕಾಲಕ್ಕೂ ಅದೇ ಮತ್ತು ಇವತ್ತಿನ ಕಾಲಕ್ಕೂ ಅದೇ. ರಾಕ್ಷಸರ ಚಿಂತನೆಗಳು ಬದಲಾಗೋದಿಲ್ಲ. ರಾಕ್ಷಸ ದುರ್ಗಮ ಏನ್ ಯೋಚನೆ ಮಾಡಿದಂತೆ ಗೊತ್ತಾ? ಅವನು ಅನ್ಕೊಂಡಂತೆ ದೇವತೆಗಳ ಶಕ್ತಿ ಎಲ್ಲಿದೆ ಅಂತಂದ್ರೆ ವೇದಗಳಲ್ಲಿದೆ. ವೇದಗಳನ್ನ ಅವರಿಂದ ಕಿತ್ಕೊಂಡ್ಬಿಟ್ರೆ ನಾನು ಅಜೇಯನಾಗ್ಬಿಡ್ತೀನಿ, ದೇವತೆಗಳ ಶಕ್ತಿ ಹೋಗ್ಬಿಡತ್ತೆ ಅಂತ ಬ್ರಹ್ಮನನ್ನ ಕುರಿತು ಕಠೋರವಾದ ತಪಸ್ ಮಾಡಿದ. ತಪಸ್ ಮಾಡಿ ಬ್ರಹ್ಮ ಪ್ರತ್ಯಕ್ಷಗೊಂಡಾಗ ಕೇಳ್ಕೊಂಡ, ನನಗೆ ವೇದಗಳು ನನಗೆ ಕೊಟ್ಬಿಡಿ ಅಂತ ಕೇಳಿದ. ಬ್ರಹ್ಮ ಯಾವತ್ತಿಲ್ಲ ಅಂತ ಹೇಳಿದ್ದಾನೆ ಹೇಳಿ, ತಥಾಸ್ತು ಅಂತ ಹೇಳಿದ್ರ ಪರಿಣಾಮ ವೇದಗಳು ಆ ಕ್ಷಣಕ್ಕೆ ಯಾರ್ಯಾರು ಪಠಿಸ್ತಾ ಇದ್ರೋ ಸ್ಮರಣೆಯಲ್ಲಿತ್ತೋ ಅವ್ರಿಗೆಲ್ಲ ಮರ್ತೆ ಹೋಯ್ತು.
ಇಷ್ಟಕ್ಕೂ ವೇದಗಳು ಅಂದ್ರೆ ಹೇಗೆ ಅಂತಂದ್ರೆ ಶ್ರುತಿಗಳು, ಅವು ಒಬ್ಬರ ಬಾಯಿಂದ ಮತ್ತೊಬ್ಬರು ಕೇಳ್ಕೊಂಡ್ ಕೇಳ್ಕೊಂಡು ಹಬ್ಬಿದಂಥದ್ದು. ಇವನು ಯಾವಾಗ ಅದನ್ನು ತನ್ನ ಕಡೆ ಸೆಳಕೊಂಡೋ ಆ ಕ್ಷಣಕ್ಕೆ ಅವರ ಸ್ಮೃತಿಯಿಂದ ಅದು ಮಾಯ ಆಯ್ತು. ಅವರೆಲ್ಲರೂ ಗಾಬರಿಗೊಂಡ್ರು. ಯಾವಾಗ ವೇದಗಳು ಇಲ್ಲವಾದ್ವೋ ಆಗ ಯಜ್ಞಗಳು ಇಲ್ಲವಾದ್ವು. ಯಜ್ಞಗಳು ಇಲ್ಲವಾದ್ದರಿಂದ ದೇವತೆಗಳಿಗೆ ಸಿಗಬೇಕಾಗಿರುವಂತ ಹವಿಸ್ಸು ಇಲ್ಲವಾಯ್ತು. ಯಾವಾಗ ಅವ್ರಿಗೆ ಹವಿಸ್ಸು ಇಲ್ಲವಾಯ್ತು, ಅವರು ವೀಕ್ ಆದ್ರು. ಇಡೀ ಜಗತ್ತು ಹಾಹಾಕಾರದಿಂದ ಒದ್ದಾಡ್ಲಿಕ್ಕೆ ಶುರು ಮಾಡ್ತು. ಮಳೆ ಇಲ್ಲ, ಸರಿಯಾದ ಕಾಲಕ್ಕೆ ಬೆಳೆ ಇಲ್ಲ, ಬೇಕಾದ ಕಾಲಕ್ಕೆ ಗಾಳಿ ಬೀಸೋದಿಲ್ಲ, ಎಲ್ಲವನ್ನು ರಕ್ಷಣೆ ಮಾಡಬಲ್ಲಂತ ಇಂದ್ರ ಒದ್ದಾಡ್ತಿದ್ದಾನೆ. ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಸುಮಾರು 100 ವರ್ಷಗಳ ಕಾಲ ಈ ರೀತಿ ತಪನವನ್ನ ಇಡೀ ಸೃಷ್ಟಿ ಅನುಭವಿಸ್ತು ಒಬ್ಬ ದುರ್ಗಮನ ಕಾರಣಕ್ಕೋಸ್ಕರ, ಅವರು ವೇದವನ್ನ ಕಸಿದ ಕಾರಣಕ್ಕೋಸ್ಕರ. ಇವತ್ತಿಗೂ ವೇದದ ಮೇಲೆ ಆಪಾದನೆ ಮಾಡ್ತಾರಲ್ಲ, ರಾಕ್ಷಸಿ ವೃತ್ತಿಯೇ. ಅವರು ವೇದಗಳನ್ನ ಕೆಟ್ಟದಾಗಿ ಹೇಳ್ತಾರೆ, ವೇದಗಳನ್ನ ಕಿತ್ಕೋಬೇಕು ಅಂತಾರೆ, ವೇದಗಳನ್ನ ದೂಷಿಸುವಂತ ಪ್ರವೃತ್ತಿಯನ್ನ ತೋರಿಸ್ತಾರೆ. ಹೊಸತಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಮಾತನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇದಾದ ನಂತರ ಏನಾಯ್ತು, ಆ ಎಲ್ಲ ದೇವತೆಗಳು ಸೇರಿ ದೇವಿಯ ಆರಾಧನೆ ಮಾಡಬೇಕು ಅಂತ ಅನ್ನಿಸ್ತು. ಅವರೆಲ್ಲರೂ ಒಂದು ಪರ್ವತದಲ್ಲಿ ನಿರಾಹಾರಿಗಳಾಗಿ ದೇವಿಯನ್ನ ಅತ್ಯಂತ ಶ್ರದ್ಧೆಯಿಂದ ಪ್ರಾರ್ಥಿಸಿದಾಗ ಆ ಸುಂದರ ರೂಪದ ದೇವಿ ಅವ್ರ ಮುಂದೆ ಪ್ರತ್ಯಕ್ಷರಾದ್ರು. ಏನು ಅಂತ ಕೇಳಿದಾಗ ದುರ್ಗಮನ ಸಂಹಾರ ಆಗ್ಲೇಬೇಕಿತ್ತು. ಆಗ ದೇವಿ ದುರ್ಗಮನ ಸಂಹಾರ, ಇಲ್ಲಿ ತುಂಬಾ ವಿಶೇಷವಾಗಿ ಅದರ ವರ್ಣನೆ ಮಾಡ್ತಾರೆ. ದುರ್ಗಮನ ಸಂಹಾರ ಮಾಡಿ ವೇದವನ್ನ ಉಳಿಸಿಕೊಟ್ಲು. ಆದ್ರೆ ದೇವತೆಗಳಿಗೂ ದುರಹಂಕಾರ ಬರಲ್ಲ ಅಂತೇನಿಲ್ಲ, ಎಲ್ಲ ದೇವಿ ಮಾಡ್ತಾಳೆ. ಆದ್ರೆ ಅವ್ರಿಗನ್ಸುತ್ತೆ ನಾವೇ ಮಾಡ್ತಿರೋದು. ನಾನ್ ಏನ್ ಮಾಡಿದ್ರು ಕೂಡ, ಈಗ ನಾನ್ ಮಾತನಾಡ್ತಿದ್ದೀನಿ, ನೀವು ಕೇಳ್ತಿದ್ದೀರಾ, ಒಳಗೊಂದು ಶಕ್ತಿ ಇದೆಯಲ್ಲ, ಆ ಶಕ್ತಿಯ ಕಾರಣ ಕೇಳೋದು ಅಂತ ನಾವು ಮೊದಲನೇ ದಿನದಿಂದಲೂ ಕೇಳ್ಕೊಂಡ್ ಬರ್ತಿದ್ದೀವಿ. ಆದ್ರೆ ಗೊತ್ತಿರ್ಲಿ ಮಿತ್ರರೇ, ಶಕ್ತಿ ಅನ್ನೋದೇ ಸ್ತ್ರೀ ಸ್ವರೂಪ. ಆ ದೇವಿಯೇ ನಮ್ಮೊಳಗೆ ಕುಳಿತಿರೋದ್ರಿಂದ ಕೇಳಲಿಕ್ಕಾಗ್ತಿದೆ, ಮಾತನಾಡ್ಲಿಕ್ಕಾಗ್ತಿದೆ, ಓದ್ಲಿಕ್ಕಾಗ್ತಿದೆ, ಬರೀಲಿಕ್ಕಾಗ್ತಿದೆ. ನಾವು ಮಾಡುವ ಎಲ್ಲ ಕೆಲಸಗಳು ಆ ಶಕ್ತಿ ಒಳಗಿದ್ದಾಳೆ ಅನ್ನೋ ಕಾರಣಕ್ಕೋಸ್ಕರ ಆಗ್ತಿರೋದು. ಯಾವತ್ತು ಈ ಶಕ್ತಿಯನ್ನ ಅವಹೇಳನ ಮಾಡ್ತೀವೋ, ಅವಳೇನಾದ್ರೂ ನಮ್ಮನ್ನ ತ್ಯಾಗ ಮಾಡಿ ಹೋದ್ರೆ ಆ ಕ್ಷಣವೇ ನಿಶ್ಚೇಷ್ಟಿತವಾಗ್ಬಿಡ್ತೀವಿ, ಯಾವ ಶಕ್ತಿಯೂ ಇರೋದಿಲ್ಲ ಅಂತ. ಹೀಗಾಗಿ ಒಂದ್ ಚಿತ್ರ ನೀವು ನೋಡ್ಬೋದು, ಅನೇಕರಿಗೆ ಆ ಚಿತ್ರದ ಅರ್ಥ ಗೊತ್ತಿರಲ್ಲ ಬಹಳ ಬಾರಿ. ಶಿವ ಕೆಳಗಿರ್ತಾನೆ, ಕಾಳಿ ಅವನ ಮೇಲೆ ನರ್ತನ ಮಾಡ್ತಿರ್ತಾಳೆ. ಶಿವನ ಮೇಲೆ ಕಾಳಿ ನಿಂತಿರದ, ಕಾಳಿ ಶಿವನ ಪತ್ನಿ ಅಂತ ಹೇಳೋದಾದ್ರೆ ಕಾಳಿ ಶಿವನನ್ನ ಕಾಲಿಂದ ತುಳಿಯೋದು ಅಂದ್ರೆ ಏನ್ ಅರ್ಥ ಅಂತ ನೀವು ಕೇಳೋದಾದ್ರೆ ಅದು ಹಾಗೆಯೇ. ಶಿವ ಅನ್ನೋದು ಹೊರಗಡೆಯ ರೂಪ ಮಾತ್ರ, ಒಳಗಿರೋಳು ಅವಳೇ. ಯಾವಾಗ ಶಕ್ತಿ ಹೊರಗ್ ಬರ್ತಾಳೋ ಆಗ ಶಿವ ಶವವಾಗ್ತಾನೆ ಅಂತ ಹೇಳ್ತಾರೆ. ಶಿವ ಎಲ್ಲ ಶಕ್ತಿಯನ್ನು ಸಂಚಯನಗೊಳಿಸಿಕೊಂಡು ತನ್ಪಾಡಿಗೆ ತಾನಿರ್ತಾನೆ. ಶಕ್ತಿ ಹೊರಗೆ ಬಂದಾಗ್ಲೇ ಈ ಸೃಷ್ಟಿಯ ವೈಭವ ಕಾಣೋದು ಅಂತ. ಇಂಥ ಶಕ್ತಿಯನ್ನ ಅವಹೇಳನ ಮಾಡಿದ್ರೆ ಆ ಥರದ್ದು ಒಂದು ಘಟನೆ ನಡೀತು.
ಈ ದೇವತೆಗಳಿಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರಿಗೂ ಒಂದು ಕೆಲಸವನ್ನ ಕೊಟ್ಟು ಬ್ರಹ್ಮ ಸೃಷ್ಟಿ ಮಾಡಬೇಕು, ವಿಷ್ಣು ಅದನ್ನು ಕಾಪಾಡಬೇಕು, ಶಿವ ಅದನ್ನು ಲಯಗೊಳಿಸಬೇಕು ಅಂತ ಹೇಳಿ ಸ್ವತಃ ದೇವಿ ತನ್ನ ಸ್ವರೂಪವನ್ನು, ತನ್ನ ಅಂಶಗಳನ್ನ ಲಕ್ಷ್ಮಿಯಾಗಿ, ಸರಸ್ವತಿಯಾಗಿ ಮತ್ತು ಪಾರ್ವತಿಯಾಗಿ ಇರಿಸಿದ್ರಿಂದಲೇ ಇವ್ರ ಕೆಲಸ ನಡೀತಾ ಇತ್ತು ಅಂತ ಅದು ದೇವಿ ಭಾಗವತ ಹೇಳುತ್ತೆ. ಆದ್ರೆ ಈಗ ಒಮ್ಮೆ ವೈಕುಂಠ ಮತ್ತು ಈ ಶಿವಲೋಕದ ಕೈಲಾಸದ ಮೇಲೆ ರಾಕ್ಷಸರು ದಾಳಿ ಮಾಡಿದಾಗ ಇವರಿಬ್ರು ವಿಷ್ಣು ಮತ್ತು ಶಿವ ದಾಳಿ ಮಾಡಿ ರಾಕ್ಷಸರನ್ನ ಸಂಹಾರ ಮಾಡಿದ್ರು. ಆದ್ರೆ ಅವ್ರಿಗೆ ಅನ್ನಿಸ್ತು ನಾವೇ ಈ ಕೆಲಸವನ್ನು ಮಾಡಿದ್ದು. ಅವ್ರು ಸುಮ್ಮನಿರದೆ ಲಕ್ಷ್ಮಿ ಮತ್ತು ಪಾರ್ವತಿಯರನ್ನು ನೋಡಿ ಅಪಹಾಸ್ಯ ಮಾಡಿದ್ರು. ನೀವೇನಕ್ಕಿದ್ದೀರಾ, ನಿಮ್ಮ ಹತ್ರ ಏನಾಗತ್ತೆ, ನೀವೇನ್ ಕೆಲಸ ಮಾಡ್ತೀರಾ ಅಂತ ಅಪಹಾಸ್ಯ ಮಾಡಿದ್ರು. ಅಪಹಾಸ್ಯ ಮಾಡಿದ ತಕ್ಷಣ ಪಾರ್ವತಿ ಮತ್ತು ಲಕ್ಷ್ಮಿಯರು ಆ ಕ್ಷಣಕ್ಕೆ ಶಿವ ಮತ್ತು ವಿಷ್ಣುವನ್ನ ಬಿಟ್ಟು ಹೊರಟು ಬಿಟ್ರಂತೆ. ಯಾವಾಗ ಶಿವ ವಿಷ್ಣುವನ್ನ ಬಿಟ್ಟು ಹೊರಟ್ರೋ ಮರುಕ್ಷಣವೇ ಇವ್ರ ಕೈಲಾಗದವರಾಗ್ಬಿಟ್ರು. ಶಕ್ತಿ ಹ್ರಾಸಗೊಂಡ್ಮೇಲೆ, ಶಕ್ತಿ ಪೂರ್ತಿ ಹೊರಟು ಹೋದ್ಮೇಲೆ ಒಬ್ಬ ವ್ಯಕ್ತಿ ಏನಾಗ್ಬೋದೋ ಹಾಗೆ ಶಿವ ಮತ್ತು ವಿಷ್ಣು ಆಗ್ಬಿಟ್ರು ಅಂತ ಹೇಳ್ತಾರೆ. ಮುಂದೆ ದೇವತೆಗಳಿಗೆ ಏನ್ ಮಾಡ್ಬೇಕು ಅಂತ ತೋಚ್ಲಿಲ್ಲ, ತುಂಬಾ ಒದ್ದಾಡಿದ್ರು. ಆಗ ಎಲ್ಲ ದೇವತೆಗಳು ಮತ್ತೆ ದೇವಿಯನ್ನೇ ಪ್ರಾರ್ಥಿಸ್ಕೊಂಡು, ಅಮ್ಮ ನೀನೇ ಕಾಪಾಡಬೇಕು ಅಂತ ಕೇಳಿದಾಗ, ಆಯ್ತು ನಾನು ಮತ್ತೆ ವಾಪಸ್ ಅಲ್ಲಿಗೆ ಹೋಗ್ತೀನಿ ಅಂತ ಆಗ ಸತಿಯ ರೂಪದಲ್ಲಿ ದಕ್ಷನ ಮನೆಯಲ್ಲಿ ದೇವಿ ಅವತಾರವೆತ್ತಿದ್ಲು ಅಂತ ಹೇಳ್ತಾರೆ. ಮಿತ್ರ, ಇದು ಭಾರತೀಯ ಸಂಸ್ಕೃತಿಯ ಸೌಂದರ್ಯ. ಇದು ನಮ್ಮಲ್ಲಿ ಹೇಳ್ತಾರಲ್ಲ, ಹೆಣ್ಮಕ್ಳಿಗೆ ಭಾರತೀಯ ಸಂಸ್ಕೃತಿಯಲ್ಲಿ ಮರ್ಯಾದೆ ಕೊಡೋದಿಲ್ಲ, ಹಿಂದೂಗಳಲ್ಲಿ ಮರ್ಯಾದೆ ಕೊಡೋದಿಲ್ಲ. ಇದಕ್ಕಿಂತಲೂ ಹೆಚ್ಚು ಶ್ರೇಷ್ಠತೆಯನ್ನ ಮತ್ತಾರು ಕೊಡ್ಲಿಕ್ಕೆ ಸಾಧ್ಯ? ಪುರುಷನ ಒಳಗೆ ಯಾರಿದ್ದು ಶಕ್ತಿಯಾಗಿದ್ದಾರೆ ಅಂದ್ರೆ ಆಕೆ ಸ್ತ್ರೀಯೇ. ಆಕೆಯನ್ನ ಸ್ತ್ರೀ ಸ್ವರೂಪದಲ್ಲಿ ನೋಡ್ಲಾಗತ್ತೆ. ಹೀಗಾಗಿಯೇ ಎಲ್ಲಿ ಶಕ್ತಿ ಕಾಣುತ್ತೋ, ಎಲ್ಲಿ you find some energy, ಅಂದ್ರೆ ಈಗ ನದಿ ಹರಿಯುತ್ತೆ, ಅಲ್ಲೊಂದು ಎನರ್ಜಿ ಇದೆ, ಅದು ಸ್ತ್ರೀ ಸ್ವರೂಪ. ಭೂಮಿ ತಿರುಗ್ತಾ ಇದೆ, ಇಲ್ಲೊಂದು ಎನರ್ಜಿ ಇರೋ ಕಾರಣಕ್ಕೆ ಇದಾಗ್ತಿದೆ, ಅದಕ್ಕೆ ಸ್ತ್ರೀ ಸ್ವರೂಪ. ಯಾವುದು ನಿರಂತರವಾಗಿ ಶಕ್ತಿಯನ್ನ ಹೊರ ಹಾಕ್ತಿರುತ್ತೋ ಅಥವಾ ಶಕ್ತಿಯನ್ನ ಉತ್ಪಾದಿಸ್ತಿರುತ್ತೋ ಅವೆಲ್ಲವನ್ನು ಸ್ತ್ರೀ ರೂಪದಲ್ಲಿ ಕಾಣೋದು ಈ ಕಾರಣಕ್ಕೋಸ್ಕರ. ಅದಕ್ಕೆ ಹಿಂದೂ ಧರ್ಮದ ಚಿಂತಕರು ಹೇಳ್ತಾರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾಹ, ಅಥವಾ ರಮಂತೆ ತತ್ರ ದೇವತಾಹ, ಹೇಗಾದ್ರೂ ಸರಿ. ಅಂದ್ರೆ ಎಲ್ಲಿ ನಾರಿಯರು ಪೂಜಿಸಲ್ಪಡ್ತಾರೋ, ಸ್ತ್ರೀ ಶಕ್ತಿ ಪೂಜಿಸಲ್ಪಡುತ್ತೋ ಅಲ್ಲಿ ದೇವತೆಗಳು ವಾಸಿಸ್ತಾರೆ, ಇಲ್ಲದೆ ಹೋದ್ರೆ ದೇವತೆಗಳು ವಾಸಿಸೋದಿಲ್ಲ ಅಂತ. ಹೀಗಾಗಿ ನೀವು ದುರ್ಗಾ ಸಪ್ತಶತಿಯನ್ನು ನೋಡಿದಾಗ್ಲೂ ಗೊತ್ತಾಗತ್ತೆ, ಆ ದೇವಿಯನ್ನ ಶುಂಭ ನಿಶುಂಭರು ದೂತರನ್ನು ಕಳಿಸ್ತಾರಲ್ಲ, ಕಳಿಸುವಾಗ ಆ ದೂತ ಹೇಳ್ತಾನೆ, ಶುಂಭ ನಿಶುಂಭರ ಸಾಮರ್ಥ್ಯ ಎಂತದ್ ಗೊತ್ತೇನು, ಅವ್ರು ಇಂತಿಂತ ಒಡೆಯರು, ಹೀಗಿದ್ದಾರೆ ಹಾಗಿದ್ದಾರೆ, ದೇವತೆಗಳು ಹೀಗೆ ಹಾಗೆ ಅಂತೆಲ್ಲ ಹೇಳ್ತಿರ್ಬೇಕಾದಾಗ ದೇವಿ ಹೇಳ್ತಾಳೆ, ಆಗ್ಬೋದು, ನಾನು ಶುಂಭ ನಿಶುಂಭರಲ್ಲಿ ಯಾರನ್ನಾದ್ರೂ ಮದುವೆ ಆಗ್ತೀನಿ, ಬಟ್ ಒಂದೇ ಒಂದು ಕಂಡೀಷನ್, ಅವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ನನ್ನನ್ನು ಗೆಲ್ಲಬೇಕು, ಯುದ್ಧ ಮಾಡಿ ಯಾರು ಗೆಲ್ತಾರೋ ಅವ್ರು ನಾನು ಮದುವೆ ಆಗ್ತೀನಿ ಅಂದಾಗ ಆ ದೂತ ಹೇಳ್ತಾನೆ, ಈ ದೊಡ್ಡ ದೊಡ್ಡ ಪುರುಷರೇ ನಿಲ್ಲಿಕ್ಕಾಗ್ಲಿಲ್ಲ. ಕಿಂ ಪುನಃ ಸ್ತ್ರೀ ತ್ವಮೇಕಿಕ, ನೀನೊಬ್ಬ ಸ್ತ್ರೀ, ನೀನೇನು ಮಹಾ ಮಾಡ್ತೀಯ ಅಂತ ಹೇಳ್ತಾಳೆ. ಅಂದ್ರೆ ಯಾರು ಸ್ತ್ರೀಯನ್ನ ಅವಹೇಳನ ಮಾಡ್ತಾರೋ ರಾಕ್ಷಸರು ಅಂತ, ಯಾರು ಸ್ತ್ರೀಯರನ್ನ ಕೆಟ್ಟ ದೃಷ್ಟಿಯಿಂದ ಕಾಣ್ತಾರೋ ರಾಕ್ಷಸರು ಅಂತ. ಇದು ಭಾರತೀಯ ಚಿಂತನೆಯ ಪರಿಕಲ್ಪನೆ ಅಂತ. ಹೀಗಾಗಿ ಅಪ್ಪಿತಪ್ಪಿಯು ಸ್ತ್ರೀಯರ ಅವಹೇಳನ ನಡೆದ್ರೆ, ಶಕ್ತಿಯ ಅವಹೇಳನ ನಡೆದ್ರೆ ಆ ಜಾಗದಿಂದ ಆಕೆ ದೂರವಾಗ್ತಾಳೆ ಅಂತ. ಹೀಗಾಗಿ ಯಾರ್ಯಾರು ಕೇಳ್ತಾ ಇದ್ದೀವೋ ಅವರೆಲ್ಲರೂ ಶ್ರದ್ಧೆಯಿಂದ ಮನನ ಮಾಡೋಣ. ನನಗೆ ಬಹಳ ಸಂತೋಷ ಆಗಿದ್ ಯಾಕೆ ಅಂತಂದ್ರೆ, ಇದರಲ್ಲೇ ಹೆಣ್ಣು ಮಗಳ ಕರ್ತವ್ಯವನ್ನು ಹೇಳಬೇಕಾದಾಗ ಗಂಡನಿಗೆ ಏನೇನ್ ಮಾಡ್ಬೇಕು ಅಂತ ಚವನ ಮಹರ್ಷಿಗಳಿಗೆ ಏನೇನ್ ಮಾಡಿದ್ರು ಅಂತ ನಾವು ನೋಡಿದ್ವಲ್ಲ. ಅಟ್ the same time ಮತ್ತೊಂದು ಕಡೆ ಒಬ್ಬ ಪುರುಷ ಸ್ತ್ರೀಯೊಂದಿಗೆ ಹೇಗೆ ನಡ್ಕೋಬೇಕು ಅನ್ನೋದನ್ನು ಕೂಡ ಪುರಾಣ ಹೇಳುತ್ತಲ್ಲ. ಹೀಗಾಗಿ ಪುರಾಣ ನಮ್ಮನ್ನ ತಿದ್ದುವಂತ ಒಂದು ಸುಂದರವಾಗಿರುವಂತ ಅಸ್ತ್ರ ಅಂತ ಅನೇಕ ಬಾರಿ ನಮ್ಗೆ ಅನ್ಸುತ್ತೆ. ಆ ತರ ಸ್ತ್ರೀಯರಿಗೆ ಗೌರವ ಕೊಡಬೇಕು ಅಂತ ನಾವಂತೂ ಆಕೆಯನ್ನ ಸಾಕ್ಷಾತ್ ದೇವಿಯಾಗಿ ಪೀಠದ ಮೇಲೆ ಕೂರಿಸಿ ಆಕೆಯನ್ನ ಆರಾಧಿಸ್ತೀವಲ್ಲ. ಹಿಂದೂ ಧರ್ಮದ ವೈಶಿಷ್ಟ್ಯತೆ ಇದು. ಇಂಥ ವೈಶಿಷ್ಟ್ಯಪೂರ್ಣ ಈ ಚಿಂತನೆಯನ್ನ ನಾವೆಲ್ಲರೂ ಮನಸ್ಸಿನೊಳಗೆ ಇಳಿಸ್ಕೊಂಡು ಶಕ್ತಿಯ ಆರಾಧನೆಗೆ ತೊಡಗೋಣ ಅಂತ ಹೇಳ್ತಾ ಮತ್ತೆ ನಾಳೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ.